ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಶಾರದಾ ಬಂದು ಮನೆ ಸೇರಾಗಿದೆ ಭೂಮಿ ಮನೇನ. ಖುಷಿ ಖುಷಿಯಾಗಿ ಲಕ್ಷ್ಮಿ ಅಕ್ಕ ಅವ್ರಿಗೆ ಕಾಫಿ ಮಾಡ್ಕೊಡ್ತಾರೆ. ಕಾಫಿ ಪಾಪ ಕೈ ಹಿಡ್ಕೊಳಕ್ಕೂ ಕೂಡ ಆಗೋದಿಲ್ಲ, ಚೆಲ್ ಬಿಡ್ತಾರೆ. ಹೆಸರು ಕೇಳ್ತಾರೆ, ಕವಿತಾ ಅಂತ ಹೇಳಿ ಹೇಳ್ತಾರೆ. ಅಷ್ಟೇ ಭೂಮಿ ಫೋನ್ ಮಾಡ್ತಾಳೆ ದೀಪಾವಳಿ ವಿಶಸ್ ಹೇಳಿ. ಭೂಮಿ ನಿನಗೂ ಕೂಡ ಶುಭಾಶಯಗಳು ಅಂತಾರೆ. ಅಷ್ಟೊತ್ತಿಗೆ ಕಾಫಿ ಚಲ್ಕೊಬಿಡ್ತಾರೆ. ತಾಳು, ಅವತ್ತು ನಿನ್ಗೆ ವರಮಹಾಲಕ್ಷ್ಮಿ ದಿನ ಬಾಗ್ನ ಕೊಟ್ಟಲ್ಲ ನೀನು, ಅವ್ರು ಬಂದಿದ್ದಾರೆ ನಮ್ಮ ಮನೆಗೆ, ಕಾಫಿ ಚೆಲ್ಕೊಬಿಟ್ಟಿದ್ದಾರೆ ತಾಳು ಭೂಮಿ. ಹಾಗಾದಾಗಲೇ ಭೂಮಿಗೆ ಒಂಥರ ಎದೆಲಿ ಚುಚ್ಚುದಂಗಾಗತ್ತೆ. ಅರೆ ಅಲ್ಲ, ಅವ್ರು ಚೆಲ್ಕೊಂಡು ನನಗೆ ಯಾಕೆ ಇಲ್ಲಿ ಎದೆ ಚುಚ್ಚುದಂಗಾಗುತ್ತಲ್ಲ, ಪಾಪ ಕೃಷ್ಣ ಹತ್ರ ಬೇಡ್ಕೊಳ್ತಾಳೆ, ಪಾಪ ಅವ್ರಿಗೆ ಬೊಬ್ಬೆ ಬರ್ದೇ ಇರ್ಲಪ್ಪ ಅಂತ ಹೇಳಿ. ಈ ಕಡೆ ಅಡುಗೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾಳೆ, ನಿಂತಿರ್ತಾಳೆ. ನಿಂತಿದ್ದಾಗನೇ ಅಜಿತ್ತು ಸೇಬು ಬಾಳೆಹಣ್ಣು ತಿಂತಾ ಇರ್ತಾನೆ. ನಚಿಕೇತ ಬಂದ್ಬಿಟ್ಟು ಅದಕ್ಕೆ ನಿಮ್ಗೆ ಇಷ್ಟವಾಗಿರುವಂತ ಹಾಡನ್ನ ಡೆಡಿಕೇಟ್ ಮಾಡಿ ಅಂದಾಗ, ಇವನು ಗೆಳೆಯನಲ್ಲ ನಾನು ಗೆಳತಿಯಲ್ಲ ಅಂತ ಹೇಳಿ ಹಾಡು ಹೇಳ್ತಾಳೆ. ಹಾಡು ಹೇಳ್ತಾ ಇದ್ರೆ ಅದಕ್ಕೆ ಸಂಗೀತ ಮತ್ತೆ ನಚಿಕೇತ ಇದ್ದರು, ನೀವ್ಯಾಕಾಗಿ ಹೇಳ್ತೀರಾ, ನೀವೇನ ಗಂಡ ಹೆಂಡತಿ ತಾನೆ, ಯಾವ ರೊಮ್ಯಾಂಟಿಕ್ ಸಾಂಗ್ ಹಾಡಿ ಅಂದಾಗ ಅಜಿತ್, ಹೇ ಗಗನವೂ ಜಾರಿದೆ ಅಂತ ಹೇಳಿ ನಾನು ಹೇಳಿಲ್ಲ, ಹಾಡನ್ನ ಹಾಡ್ಬಾ ಅಂತ ಹೇಳಿ ಇಬ್ರು ಡ್ಯಾನ್ಸ್ ಮಾಡಿ ಹಾಗಾದ್ರೆ ಅಂತ ಹೇಳಿ ನಚಿ ಡ್ಯಾನ್ಸ್ ಮಾಡಿಸ್ತಾನೆ. ಸರಿ, ಅವ್ನು ಸ್ಟೇಷನ್ಗೆ ಹೋಗ್ತೀನಿ ಹೇಳಿ ತಿಂಡಿ ಮಾಡ್ತಾ ಇರ್ತಾಳೆ. ಆ ಕಡೆ ಲಕ್ಷ್ಮೀಕ ತಿಂಡಿ ಮಾಡ್ತಾ ಇದ್ರೆ ಶಾರದಾಗೆ ತಾನು ಮನೆಯಲ್ಲಿ ಹಬ್ಬದ ದಿನ ಮಾಡೋದೆಲ್ಲ ನೆನಪಾಗುತ್ತೆ. ಬಂದಿದ್ದು ತಾನೇ ಪಟ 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 ಉಂಡೆ ಎಲ್ಲ ಹಾಕಿ ಪಟ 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 ತಿಂಡಿ ಮಾಡ್ಬಿಡ್ತಾರೆ. ಅದಕ್ಕೆ ಲಕ್ಷ್ಮಿ ಅಂತಾಳೆ, ನೋಡಿ ನೀವು ಜೊತೆಲಿ ಸೇರಿದ್ದು ಭೂಮಿ ಸೇರಿದಾಗ ಆಯ್ತು, ಒನ್ ಅವರಲ್ಲಿ ಎಲ್ಲ ಮಾಡಾಕ್ಬಿಟ್ರಲ್ಲ ಅಂತ ಹೇಳಿ ಅಂತಾರೆ. ಪಾಪ ಅವಳು ಹಿಂದಿನ ದಿನ ನೆನ್ಕೊಂಡ್ ನೆನ್ಕೊಂಡ್ ಮಾಡ್ತಾ ಇರ್ತಾಳೆ ಶಾರದಾ ಲಕ್ಷ್ಮಿ ಅಕ್ಕನಲ್ಲಿ. ಈ ಕಡೆ ಭೂಮಿ ಮಾಡೋದನ್ನ ನೋಡಿ ಅಜ್ಜಿ ಮತ್ತೆ ಸಂಗೀತ ಇಬ್ರು ಕೂಡ ಶಾರದನ್ ನೋಡ್ದಂಗ ಆಗುತ್ತಲ್ವಮ್ಮ ಅಂತಾರೆ. ಇಬ್ರು ಖುಷಿ ಪಟ್ಕೊಂಡು ಹೋಗ್ತಾರೆ. ಇಲ್ಲಿ ಅಶ್ವಿನಿ ಅಡ್ಗೆ ಮಾಡಕ್ ಬರ್ದೆ ನಿಂತಿರ್ತಾಳೆ ಬೈಕೊಂಡು. ಆಗ ದೇವಯಾನಿ ಬಂದು ಪ್ಲಾನ್ ಹೇಳ್ಕೊಡ್ತಾಳೆ. ಹೇಗೂ ತಿಂಡಿ ಎಲ್ಲ ಮಾಡಿ ಮಾರಾಟಕ್ಕೆ ಇಟ್ಟಿರ್ತಾಳೆ ಭೂಮಿ, ನೀನ್ ಸ್ವಲ್ಪ ಸೆರಗು ಮುಚ್ಕೊಂಡು ಹೋಗ್ಬಿಟ್ಟು ತಗೊಂಡ್ ಬಂದು ಇಡು, ಶಾರದಾ ಮಗಳು ಇಷ್ಟಾದ್ರೂ ಮಾರಕ್ ಬರುತ್ತಲ್ಲ ಅಂತ ಹೇಳಿ ಅನ್ಕೋಬೇಕು ಅಂತ ಹೇಳಿ ಪ್ಲಾನ್ ಕೊಡ್ತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಜಿತ್ ಖುಷಿಯಾಗಿ ಸದಾನಂದ್ ಎಲ್ಲ ಕ್ಲೂ ಎಲ್ಲ ಸಿಕ್ಕಿದೆ ಸರ್, ಸಾಕ್ಷಿ ಸಮೇತ ತಂದಿದ್ದೇನೆ ಅಂತ ಹೇಳಿ ಕೊಟ್ಟಾಗ ಅದಕ್ಕೆ ಖುಷಿ ಆಗ್ಬಿಡ್ತದೆ ಅಜಿತ್ಗೆ. ಭೂಮಿ ಫೋನ್ ಮಾಡ್ತಾರೆ, ಭೂಮಿ ಆ ಫ್ರಾಡು ಮನಸ್ವಿನಿ ಸಿಕ್ಕಾಯ್ತು ಅಂದಾಗ ಅದಕ್ಕೆ ಭೂಮಿ ನಾನು ತಿಂಡಿ ಮಾಡ್ತಾ ಇದೀನಿ ಸಾಹೇಬ್ರೆ ಆಮೇಲೆ ಮಾಡೋದಂತ ಲೌಡ್ ಸ್ಪೀಕರ್ ಕೊಟ್ಬಿಡ್ತಾಳೆ. ಆ ಲೌಡ್ ಸ್ಪೀಕರ್ ಕೊಟ್ಟು ಮಾತಾಡ್ತಾ ಇರ್ತಾಳೆ. ಅವಳು ಹಿಂದೆ ಅಶ್ವಿನಿ ಇರೋದನ್ನು ಕೂಡ ನೋಡೋದಿಲ್ಲ. ಭೂಮಿ ಮಾತಾಡಕ್ ಶುರು ಮಾಡ್ತಾಳೆ. ಅಜಿತ್ತು ಅವಳು ಅಶ್ವಿನಿ ಆಶ್ರಮದಲ್ಲೇ ಇದ್ರೂ ಕೂಡ ಎಲ್ಲ ಬರ್ತಡನು ಕೂಡ ರಾಣನೇ ಜೊತೆನಲ್ಲಿ ಹೋಗಿ ಮಾಡಿದಾನೆ. ಅದನ್ನೀಗ ನಮಗೆ ಸಾಕ್ಷಿ ಸಮೇತ ಸಿಕ್ಕಿದೆ, ಎಲ್ಲವನ್ನೂ ಕೂಡ ಬಹಿರಂಗ ಪಡಿಸ್ಬಿಡೋಣ ಮಾವನ ಹತ್ರ. ಅದರಲ್ಲೂ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಎಲ್ಲ ದುಡುಕ್ ಮಾಡ್ತೀರಾ ನೀವು, ಈಗ ತಾನೇ ಮನೆಗೆ ಬಂದಿದ್ದಾರೆ ಬೇಜಾರ್ ಮಾಡ್ಕೊಂಡು, ಈಗ ತಾನೇ ಮನ್ ಮಾಡಿದೀವಿ, ಮತ್ತೆ ಹಬ್ಬದಲ್ಲಿ ಖುಷಿ ಇಲ್ದಂಗ್ ಮಾಡಾಕ್ತೀರಾ, ಈಗ ಬೇಡ ಪಾಪ, ನಿಂತ್ಕೊಂಡ್ರೆ ಮನಸ್ಸಿಗೆ ಮತ್ತೆ ನೋವು ಕೊಡೋದ್ ಬೇಡ, ಎಲ್ಲ ಮುಗಿಲಿ ನಾವೇ ಪ್ಲಾನ್ ಮಾಡೋಣ ಎಲ್ಲವನ್ನೂ. ಇವಳು ಅಶ್ವಿನಿ ಹಿಂದ್ ನಿಂತ್ಕೊಂಡು ಕೇಳಿಸ್ಕೊಳ್ತಾಳೆ. ಭೂಮಿಗೆ ಅದ್ರ ಅರಿವೇನೇ ಇರೋದಿಲ್ಲ, ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಕಾರ್ಯೇಶು ದಾಸಿ ಆ ಸಲಹಾಯಶು ಮಂತ್ರಿ ಅನ್ನುವಾಗ ಆಯ್ತು ನೀನು, I like it ಅಂತ ಹೇಳ್ತಾಳೆ. ಹೇಳ್ತಿದ್ದಾಗೇನೆ ಅದಕ್ಕೆ ಸತ್ಯನ ಹೇಳ್ತಾರೆ, ಯಾರಿಗೂ ಹೇಳ್ದಂಗೆ I like it, I like you ಅಂತ ಹೇಳ್ತೀಯಲ್ವಾ ಹಾಗಂತ ಅಂತಿದ್ದಾಗೇನೆ ಅಜಿತ್ತು ನಿಮ್ಗೂ ಹೇಳ್ತೀನಿ ಹಾಗೆ ಹೇಳ್ದೆ ಅವಳಿಗೆ ಅಂತ ಹೇಳಿ ಸುಮ್ಮನಾಗ್ತಾರೆ. ಇಲ್ಲಿ ಹಬ್ಬ ಎಲ್ಲ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇರ್ತಾರೆ. ಆಚರಿಸ್ಬೇಕಾದ್ರೆ ಸಂಗೀತ ಹೇಳ್ತಾರೆ, ಶಾರದಾ ಈ 20 ವರ್ಷದ ಕೆಳಗೆ ಈ ರೀತಿ ಎಲ್ಲ ಸಿದ್ಧ ಮಾಡೋಳು ಭೂಮಿ, ನೀನ್ ಸಂಪೂರ್ಣ ಶಾರದಾನ್ನೇ ನೆನಪಿಸ್ತಿದೀಯ, ಶಾರದಾ ಹೇಗ್ ಸಿದ್ಧ ಮಾಡೋಳು ಹಬ್ಬಕ್ಕೆ ತಿಂಡಿಗಳನ್ನೆಲ್ಲ ಮಾಡಿ ಅದೇ ತರ ಎಲ್ಲ ಮಾಡಿದೀಯ, ನಮ್ಗಂತೂ ಶಾರದನ್ನೇ ನೆನಪಿಗೆ ತಂದ್ಬಿಟ್ಟಿದೀಯಾ ಅಂತ ಹೇಳಿ ಹೇಳ್ತಾರೆ. ಆ ಸತ್ಯನೂ ಕೂಡ ಹೌದು, ಆಲ್ರೆಡಿ ಶಾರದನೂ ಕೂಡ ಬಂದಾಗಿದೆ ಮನೆಗೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.